ವಿಷಯ ಕನ್ನಡ, ಪಾಠ 3, ಕೂಗುತ್ತಿದೆ ಪಕ್ಷಿ. ನಾರದಗೆಡ್ಡೆ ಅದು ರಾಯಚೂರ ಸಮೀಪದಲ್ಲಿದೆ. ಪಕ್ಷಿ ಕೂಗುತ್ತಿದ್ದಾಗ ಬೋಳು ಮರ ಎಲೆಗಳೆಲ್ಲ ಉದುರಿ ಹೋಗಿದವು, ಟೊಂಗೆಗಳು ಬೋಳಾಗಿದವು, ಶಕ್ತಿ ಇಲ್ಲದ ಮರ ಸೊರಗಿದೆ.
ಮಕ್ಕಳು ಮಾಡಿದ ಸತ್ಕಾರಕ್ಕೆ ಪಕ್ಷಿಗಳು ಹಾಡು ಹಾಡಿದವು. ಪಕ್ಷಿಯು ಮರದ ಬಗ್ಗೆ ಹೊಂದಿರುವ ಭಾವಕತೆ, ಅಭಿಮಾನದ ಬಗ್ಗೆ ಅಚ್ಚರ ಉಂಟಾಯಿತು ಎಂದನು ಬಶೀರ್.
ಸೂಕ್ತ ಚಿಕಿತ್ಸೆ ಕೊಡಿಸಿ ಮರವನ್ನು ಉಳಿಸೋಣ ಎಂದು ದಿವ್ಯಾ ತೀರ್ಮಾನಕ್ಕೆ ಬಂದಳು.
ಬೋಳು ಮರ ಮೊದಲಿನಂತೆ ಮಳೆಗಾಲ ಬಂತು. ಹೂ ಚಿಗುರುಗೊಂಡಿತು. ಎಲೆಗಳು ಮೈದೊಡೆದವು. ಟೊಂಗೆ ಟೊಂಗೆಗಳು ರಾರಾಜಿಸಿದವು.
ಮಕ್ಕಳು ಮಾಡಿದ ಸತ್ಕಾರವನ್ನು ಮೆಚ್ಚಿ ಹಾಡಿದವು.
ಕೃಷ್ಣಾ ನದಿಯು ಬೋರಗರಟೆ ತೂರಾಟ ಚೆಲ್ಲಾಟ ಮೈದುಂಬೇರುವ ದೃಶ್ಯ ನೋಡಲು ನಯನ ಮನೋಹರವಾಗಿದೆ.
ನಾರದಗಡ್ಡ ವಿಶೇಷಗಳೇನೆಂದರೆ ಅದು ರಾಯಚೂರ ಸಮೀಪವಾಗಿದೆ. ಇದು ಬಹಳ ಹಿಂದೆ ಇಲ್ಲಿ ತಪಸ್ಸು ಇಲ್ಲೊಂದು ಶಿವ ದೇವಾಲಯವೂ ಇದೆ. ಸದಾ ಹಚ್ಚ ಹಸಿರಿನಿಂದ ಕೂಡಿ ಗಿಡ ಮರಗಳು ಕಂಗೊಳಿಸುತ್ತಿದೆ.
ಓ ಸುಂದರ ಪಕ್ಷಿಯೇ, ಎಲ್ಲರೂ ಸಂತೋಷದಿಂದ ಇದ್ದಾರೆ. ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಏನದು ನಿನ್ನ ಅಳು ಎಂದು ಗಣೇಶನು ಪಕ್ಷಿಯನ್ನು ಪ್ರಶ್ನಿಸಿದ.
ಬೋಳಾಗುವುದಕ್ಕೂ ಮೊದಲು ಮರದ ಸೊಬಗು ಹೀಗಿತ್ತು. ಮರದ ತುಂಬ ಹಸಿರೆಲೆಗಳು, ಹೂವು ಹಣ್ಣು ಕಾಯಿ ನೂರಾರು, ತಂಪಾದ ನೆರಳು ಮನೆ ಮಾಡಿತ್ತು. ಸಾವಿರಾರು ಪಕ್ಷಿಗಳಿಗೆ ಆಶ್ರಯ ತಾಣವಾಗಿತ್ತು.
ನಾರದಗೆಡ್ಡೆ ಕೃಷ್ಣಾ ನದಿಯಲ್ಲಿದೆ. ಪಕ್ಷಿಗಳ ಕಲರವ ಕಿವಿಗೆ ಇಂಪಾಗಿತ್ತು. ಮರವು ನೂರಾರು ಪಕ್ಷಿಗೆ ಆಶ್ರಯ ತಾಣವಾಗಿತ್ತು. ಹಸಿರೇ ನಮ್ಮ ಉಸಿರು ಎಂದು ಎಲ್ಲೆಡೆ ಸಾರೋಣ.
ಇಂಚರ ಪಕ್ಷಿಗಳ ಕೂಗು ಇಂಚರವಾಗಿದೆ. ಕನಿಕರ.
ಕನಿಕರ.
ಕನಿಕರ ಕನಿಕರ ಕಷ್ಟದಲ್ಲಿರುವ ಕಂಡರೆ ಕನಿಕರ ಒದಗುತ್ತದೆ.
ಕನಿಕರ ಉಂಟಾಗುತ್ತದೆ.
ಉಂಟಾಗುತ್ತದೆ.
ಯಾರು ಯಾರಿಗೆ ಹೇಳಿದರು? ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಈ ಮಾತನ್ನು ಗಣೇಶನು ಪಕ್ಷಿಗೆ ಹೇಳಿದರು. ಈ ಮರದ ಮೇಲೆ ಅಷ್ಟೊಂದು ಪ್ರೀತಿಯೇ? ಈ ಮಾತನ್ನು ಲತಾ ಪಕ್ಷಿಗೆ ಹೇಳಿದರು. ನಾನು ಇಲ್ಲಿಯೇ ಜನ್ಮ ತಳೆದೆ. ಈ ಮಾತನ್ನು ಪಕ್ಷಿಯು ಮಕ್ಕಳಿಗೆ ಹೇಳಿದರು.
ಅಳಲು, ದುಃಖ, ಇಂಚರ, ಇಂಪಾದ ದನಿ, ಋಣ, ಸಾಲ, ವಿಲಾಸ, ಕಳೆಗುಂದ.
ಚೆಲ್ಲಾಟ, ಬಣ್ಣಗೆಡು, ಧನ್ಯವಾದಗಳು.